Hi, hello, ನಮಸ್ಕಾರ, welcome back. Name is Vinu. ಇವತ್ತು ಸ್ವಾಮಿ ಕೊರಗಜ್ಜ ದೈವದ ಬಗ್ಗೆ, ಸ್ವಾಮಿ ಕೊರಗಜ್ಜ ದೈವದ ಕಾರ್ಣಿಕದ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ, ಓಕೆನಾ? ಇದು ನನಗೆ ಸ್ವಂತ ಅನುಭವ ಆದದ್ದಂತಲೇ ನಾನಿಲ್ಲಿ ಹೇಳುವಂಥದ್ದು, ಓಕೆನಾ? ನಾನು ಮತ್ತು ನನ್ನ ಸ್ನೇಹಿತರು, ಓಕೆನಾ, 2 ದಿವಸದ ಟ್ರಿಪ್ಪಿಗೆ ಇಟ್ಕೊಂಡಿರ್ತೀವಿ. ನಾವು ಟ್ರಿಪ್ ಹೋಗ್ತೀವಿ ಅಂದರೆ ಮುರುಡೇಶ್ವರ, ಕೊಲ್ಲೂರು, ಆಮೇಲೆ ಕಳಶ, ಹೊರನಾಡು, ಶೃಂಗೇರಿ, ಜೋಗ್ ಫಾಲ್ಸ್, ಇಷ್ಟು ಕಡೆ 6 ಕಡೆಗೆ ಟ್ರಿಪ್ಪು ಹೋಗಿರ್ತೀವಿ. ಅಂದರೆ ನಾವು 2 ದಿವಸ ಟೈಮ್ ಮಾಡಿಕೊಂಡು ಹೋಗಿರುವಂಥದ್ದು. ಅಂದರೆ ಒಂದು 7-8 ಮಂದಿ ಇದ್ವಿ. ಟ್ರಿಪ್ಪು ಹೊರಡಿರ್ತೀವಿ ನಾವು. ಹೋಗ್ಬಿಟ್ಟು ಫಸ್ಟ್ ದಿವಸ ಒಂದೆರಡು ಮೂರು ಕಡೆಗೆ ಹೋಗಿ ಆಮೇಲೆ ಸಾಗರದಲ್ಲಿ ನಾವಲ್ಲಿ ಒಂದು ಲಾಡ್ಜ್ ಬುಕ್ ಮಾಡ್ತೀವಿ. ಅಲ್ಲಿ ಒಂದು ದಿವಸ ಅಂದರೆ ನೈಟ್ ಹೋಗ್ಬಿಟ್ಟು ಮರುದಿವಸ ತನಕ ಅಲ್ಲಿ ನಿದ್ದೆಲ್ಲ ಅಲ್ಲಿ ಒಂದು ದಿವಸ, ಓಕೆನಾ? ನಂತರ ಬೇಗ ಅಲ್ಲಿಂದ ಹೊರಡ್ಬಿಟ್ಟು ಸಂಜೆ ಒಂದು 6-7 ಗಂಟೆ ಆಗುವಾಗ ಅಲ್ಲಿ ಎಲ್ಲ ಟ್ರಿಪ್ಪು ಮುಗಿಸ್ಬಿಟ್ಟು ಆಮೇಲೆ ಪುನಃ ಮನೆಗೆ ಬರುವಂಥ ನಮ್ಮ ಪ್ಲ್ಯಾನ್ ಇತ್ತು. ಈ ಥರ ಇತ್ತು, ಓಕೆನಾ? ಮಾತಾಡ್ತಾ ಮಾತಾಡ್ತಾ ಹೇಳೋದನ್ನೇ ಮರೆತುಬಿಟ್ಟೆ. ನನ್ನ ವಿಡಿಯೋ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೊಡಿ, ಓಕೆನಾ? ಸೊ ಸಾಗರದಲ್ಲಿ ವಾಲ್ಟ್ ಹಾಕ್ತೀವಿ. ಅಲ್ಲಿ ವಾಲ್ಟ್ ಆಗಿಬಿಟ್ಟು ಒಂದು ದಿವಸ ವಾಲ್ಟ್ ಆಗಿಬಿಟ್ಟು ಅಲ್ಲಿಂದ ಮರುದಿವಸ ಪುನಃ ನಾವು ಮಿಕ್ಕಿದ ಕಡೆಗೆ ಒಂದು 3 ಕಡೆಗೆ ಏನು ಅವತ್ತು ಒಂದು ದಿವಸದಲ್ಲಿ ಆಗಿದೆ. ಅಲ್ಲ ಹತ್ತಿರ ಹತ್ತಿರದ ಟೆಂಪಲೆಲ್ಲ ಹೋಗಿದ್ದೀವಿ ನಾವು, ಓಕೆನಾ? ಆಮೇಲೆ ಅಲ್ಲಿಂದ ಪುನಃ ಹೊರಡ್ತೀವಿ. ಅಂದರೆ ನಾನಿಲ್ಲಿ ಹೇಳ್ತಿರೋದು ದೊಡ್ಡ ದೊಡ್ಡ ದೇವಸ್ಥಾನಗಳ ಬಗ್ಗೆ ಮಾತ್ರ, ಅಂದರೆ ಅಲ್ಲಿ ಇದ್ದಂಥ ಅಕ್ಕಪಕ್ಕದ ದೇವಸ್ಥಾನಕ್ಕೆ ಹೋಗಿದ್ದೆಲ್ಲ ನಾನಿಲ್ಲಿ ಹೇಳ್ತಿಲ್ಲ. ಸಾಗರದಲ್ಲಿ, ಯಾಕಂದರೆ ಸಾಗರದಲ್ಲಿ ಒಂದು ತುಂಬ ದೇವಸ್ಥಾನ ಇದೆ. ಅಲ್ಲಿ ಸಿಟಿಯಲ್ಲಿ ಒಂದು ದೇವಿ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿತ್ತು. ಅಂದರೆ ಗೋಪುರ ಥರ ಬರುತ್ತೆ, ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಹಾಕಿ, ಓಕೆನಾ? ದೇವಿ ದೇವಸ್ಥಾನ ಇದೆ, ಸಣ್ಣ ದೇವಸ್ಥಾನ, ಒಂದು ಸುತ್ತು ಬರುತ್ತೆ, ಎತ್ತರ ಹೈಟ್ ಇರುತ್ತೆ ಅದು, ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತದು. ಸಾಗರದಲ್ಲಿದೆ ಅದು. ಅದರ ಬಗ್ಗೆ ಎಲ್ಲ ನಾನು ಅಷ್ಟೇ ಈ ಥರ ತುಂಬ ದೇವಸ್ಥಾನಕ್ಕೆ ಹೋಗಿದ್ದೀವಿ ನಾವು ಆ ದಿವಸ.
ಕೊಲ್ಲೂರಿಗೆ ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ಮಧ್ಯಾಹ್ನ ಊಟ ಎಲ್ಲ ಆಗಿ ಅಲ್ಲಿಂದ ಹೊರಡಿದ್ದು. ಅದಕ್ಕೆ ಮುಂಚೆ ಶೃಂಗೇರಿಯೆಲ್ಲ ಹೋಗಿದ್ವಿ, ಓಕೆನಾ. ಅಂದರೆ ರೂಟೆಲ್ಲ ಕರೆಕ್ಟಾಗಿ ಇವಾಗ ನನಗೆ ನೆನಪು ಬರ್ತಿಲ್ಲ, ಓಕೆನಾ. ನಾವು ಕೊನೆಗೆ ಬಂದಿದ್ದು ಮುರುಡೇಶ್ವರಕ್ಕೆ. ಕೊನೆಗೆ ಬಂದಿದ್ದು ಮಾತ್ರ ಮುರುಡೇಶ್ವರಕ್ಕೆ. ಅದರ ನಂತರ ಡೈರೆಕ್ಟಾಗಿ ಮನೆಗೆ ಬಂದಿರುವಂಥದ್ದು, ಓಕೆನಾ. ಕೊಲ್ಲೂರು, ಶೃಂಗೇರಿ, ಆಮೇಲೆ ಇನ್ನೊಂದು ದೇವಸ್ಥಾನ ಹೊರನಾಡು, ಇವೆಲ್ಲ ಆ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಅಲ್ಲಿಂದ ನಾವು ಕೊನೆಗೆ ಮುರುಡೇಶ್ವರಕ್ಕೆ ಬರ್ತೀವಿ. ಮುರುಡೇಶ್ವರಕ್ಕೆ ಬರುವಾಗ 3 ಗಂಟೆ 3.5 ಗಂಟೆ ಆಗುತ್ತೆ, ಸಂಜೆ ಅಷ್ಟು ಟೈಮ್ ಆಗುತ್ತೆ. ಅಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ. ಹೋಗಿಬಿಟ್ಟು ಆಮೇಲೆ ಕೆಳಗಡೆ ಎಲ್ಲ ಬಂದು ಅಲ್ಲಿ ಸಮುದ್ರದ ಹತ್ರ ಎಲ್ಲ ಹೋಗಿರ್ತೀವಿ. ತುಂಬ ಚೆನ್ನಾಗಿರುತ್ತೆ. ಮುರುಡೇಶ್ವರಕ್ಕೆ ಹೋದವರಿಗೆಲ್ಲ ಗೊತ್ತಿರುತ್ತೆ, ಸಮುದ್ರದೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದರ ಮಧ್ಯೆ ದೇವಸ್ಥಾನ ಇರುವಂಥದ್ದು, ಓಕೆನಾ. ಅಲ್ಲಿ ತುಂಬ ಎಂಜಾಯ್ ಮಾಡ್ತೀವಿ ನಾವು, 8 ಜನನೂ ಎಂಜಾಯ್ ಮಾಡ್ತಿರ್ತೀವಿ. ಒಂದು 3:30ಕ್ಕೆ ಹೋದವರು ದೇವಸ್ಥಾನ ಅಂದರೆ ಫುಲ್ಲು ರಶ್ ಇತ್ತು. ದೇವಸ್ಥಾನಕ್ಕೆ ಹೋಗಿಬಿಟ್ಟು ಆಮೇಲೆ ಹೊರಗಡೆ ಬರುವಾಗ ಒಂದು 5 ಗಂಟೆ ಏನೋ ಆಗಿತ್ತು. ಆಮೇಲೆ ಎಂಜಾಯ್ ಮಾಡಿದ್ವಿ, ಒಂದು 6 ಗಂಟೆ ತನಕ ಎಂಜಾಯ್ ಮಾಡಿದ್ವಿ. 7 ಗಂಟೆಗೆ ನಾವು ಹೊರಡಬೇಕಂತ ಅಂದ್ಕೊಂಡಿದ್ವಿ. ಅಂದರೆ 7 ಗಂಟೆಗೆ ಹೊರಟ್ರೆ ನಮ್ಮ ಊರಿಗೆ ಒಂದು 3:30 4 ಗಂಟೆಯಲ್ಲಿ ಮುಟ್ಬೋದಂತ ಡ್ರೈವರ್ ಹೇಳಿದರು, ಓಕೆನಾ. ಸೊ ನಾವು ಎಲ್ಲರೂ ತೀರ್ಮಾನ ಮಾಡ್ಕೊಳ್ತೀವಿ, ಎಲ್ಲರೂ ತೀರ್ಮಾನ ಮಾಡ್ಕೊಳ್ತೀವಿ 7 ಗಂಟೆಗೆ ಹೊರಡುವಂತ, 10 ಗಂಟೆ 11 ಗಂಟೆಗೆ ಮನೆಗೆ ಮುಟ್ಬೋದಂತ, ಓಕೆನಾ. ಈ ಥರ ಇದ್ದಾಗ ಒಬ್ಬರು ನಮ್ಮಲ್ಲಿ ಒಬ್ಬರು ಬಂದು ಹೇಳ್ತಾರೆ, ನನ್ನ ಪರ್ಸ್ ಕಳೆದೋಗಿದೆ ಅಂತ. ನಾವೆಲ್ಲ ಶಾಕಾಗಿ ಬಿಡ್ತೀವಿ. ಸಡನ್ನಾಗಿ ಬಂದು ಹೇಳ್ತಾರೆ, ತುಂಬ ಎಲ್ಲರೂ ಎಂಜಾಯ್ ಮಾಡ್ತಿರ್ತೀವಿ, ಪರ್ಸ್ ಕಾಣ್ತಿಲ್ಲ ಅಂತ ಹೇಳ್ತಾರೆ. ಆವಾಗ ನಮಗೆ ಶಾಕ್ ಆಯಿತು. ಅಂದರೆ ಇವರು ಪರ್ಸ್ ಇಟ್ಕೊಂಡೇ, ಅಂದರೆ ನಾವು ಎಂಜಾಯ್ ಮಾಡಿದ್ರೆ ಅವೆಲ್ಲ ಗೊತ್ತಾಗಿಲ್ಲ ನಮಗೆ. ಕೆಲವರೆಲ್ಲ ಬಂಗಾರನ ಹಾಕಿದ್ರು, ಓಕೆನಾ, ಅದೇನಾಗಿಲ್ಲ, ಬಟ್ ನಮ್ಗೆ ಅದೆಲ್ಲ ಗೊತ್ತಾಗಿಲ್ಲ. ಅವ್ರಿಗೂ ಈ ಎಂಜಾಯ್ ಮಾಡೋದ್ರಲ್ಲಿ ಗೊತ್ತಾಗಿಲ್ಲ, ಏನು ಮಾಡೋದಂತ ತೋಚಿಲ್ಲ ನಮಗೆ. ಫುಲ್ ಹುಡುಕಿದ್ವಿ. ಆಮೇಲೆ ಎಂಜಾಯ್ ಎಲ್ಲ ಸ್ಟಾಪ್ ಆಯ್ತು ಅಲ್ಲಿಗೆ. ಎಲ್ಲರೂ ಒಂದೊಂದು ಕಡೆ ಹೋಗ್ಬಿಟ್ಟು ಹುಡುಕಿದ್ವಿ, ಎಲ್ಲಿ ನೋಡಿದರೂ ಈ ಪಾಕೆಟ್ ಮನಿ ಸಿಗಲ್ಲ.
ಹಲವಾರು ಕಡೆ ನಾವು ಕೇಳ್ತೀವಿ, ತುಂಬ ಜನರ ಕೇಳ್ತೀವಿ, ದೇವಸ್ಥಾನದ ಸಿಬ್ಬಂದಿ ಹತ್ರನೂ ಹೋಗ್ಬಿಟ್ಟು ಮಾತಾಡ್ತೀವಿ. ಮಾತಾಡಿಬಿಟ್ಟು ಅಲ್ಲಿಂದ ಅವರಿಗೆ ಕೆಲವು ಅವ್ರಿಗೂ ಗೊತ್ತಾಗಲ್ಲ. ಅವರು ಹೇಳಿದರು, ಇಲ್ಲಿ ಎಲ್ಲಾದರೂ ಬಿಸಾಕೋದ್ರೆ ಸಿಗೋದು ತುಂಬ ಕಷ್ಟ ಅಂತ ಹೇಳ್ತಾರೆ. ದೇವರ ಹತ್ರ ಕೇಳ್ಕೊರಿ, ಸಿಕ್ಕಿದ್ರೆ ಸಿಗ್ಬೋದು ಅಂತ ಹೇಳ್ತಾರೆ. ಏನು ಮಾಡೋದು ಏನು ಮಾಡೋದು ಅಂತಲೇ ತೋಚ್ತಿರ್ಲಿಲ್ಲ. ಅಲ್ಲಿದ್ದಂಥವ್ರ ಹತ್ರ ಎಲ್ಲರ ಹತ್ರ ಹೇಳ್ತೀವಿ, ಯಾರಿಗೂ ಅದೇನಾಯ್ತು ಅಂತಲೇ ಗೊತ್ತಿಲ್ಲ. ಕೊನೆಗೆ ನಮ್ಮಲ್ಲಿ ಒಬ್ಬರು ಹೇಳ್ತಾರೆ, ಅಂದರೆ ನಾವೊಂದು 5 ಗಂಟೆಯಿಂದ 6 ಗಂಟೆ, 6 ಗಂಟೆ ತನಕ ಎಂಜಾಯ್ ಮಾಡಿದ್ವಿ. 6 ಗಂಟೆ ನಂತರ ಇದು ಆಗಿದ್ದು. 1 ಗಂಟೆ 1.5 ಗಂಟೆ ತನಕ ನಾವು ಹುಡುಕ್ತಾನೆ ಇದ್ವಿ, ಎಲ್ಲೂ ಸಿಕ್ಕಿಲ್ಲ. ಓಕೆನಾ? ಆವಾಗ ಏನು ಮಾಡೋದಂತ ತೋಚಿಲ್ಲ. ನಮ್ಮಲ್ಲೊಬ್ಬರು ಹೇಳ್ತಾರೆ, ಅಂದರೆ ನಮ್ಮ ಜೊತೆ ಇದ್ದವರೇ 8 ಜನರಲ್ಲಿ ಒಬ್ಬರು ಹೇಳ್ತಾರೆ, ಎಲ್ಲಿ ನಾನು ಅವರ ಹೆಸರು ಬಳಸ್ಕೊಳ್ಳಲ್ಲ, ಓಕೆನಾ? ಎಲ್ಲಿ ಯಾರ ಹೆಸರು ನಾನು ಎಲ್ಲಿ ಬಳಸ್ಕೊಳ್ಳಲ್ಲ, ತಪ್ಪಾಗುತ್ತೆ. ಆಮೇಲೆ ಇದು ಹೆಚ್ಚಿನವರಿಗೆ ಗೊತ್ತಿದೆ, ನಾನು ಈ ಸ್ಟೋರಿ ತುಂಬ ಜನರ ಹತ್ರ ಹೇಳಿದ್ದೀನಿ, ಅವರಿಗೆಲ್ಲ ಗೊತ್ತಿರುತ್ತೆ, ಆ ವ್ಯಕ್ತಿಗಳು ಯಾರು ಅಂತಲೂ ಗೊತ್ತಿರುತ್ತೆ. ಹಾಗಾಗಿ ಹೆಸರೆಲ್ಲ ಬಳಸ್ಕೊಳ್ಳಲ್ಲ ನಾನು ಇಲ್ಲಿ. ಆಮೇಲೆ ಆ ಒಬ್ಬರು ಹೇಳ್ತಾರೆ, ನೀನು ತಡ ಮಾಡಬೇಡ, ಅಂದರೆ ಈ ಪಾಕೆಟ್ ಮನಿ ಯಾರು ಕಳ್ಕೊಂಡ್ರು, ಈ ಪರ್ಸ್ ಯಾರು ಕಳ್ಕೊಂಡ್ರು ಅವ್ರ ಹತ್ರ ಹೇಳ್ತಾರೆ, ನೀನು ತಡ ಮಾಡಬೇಡ, ಸ್ವಾಮಿ ಕೊರಗಜ್ಜನಿಗೆ ಹರಕೆ ಮಾಡು, ಸಿಕ್ಕಿದ್ರೆ ಸಿಗುತ್ತೆ, ಏನಾದರೂ ಒಂದು ಸಣ್ಣ ವಸ್ತು ಕೊಡ್ತೀನಂತ ಹೇಳು ಅಂತ. ಆವಾಗ ಇವ್ರ ಹತ್ರ ಕೇಳ್ತಾರೆ, ಇದು ಇವಾಗೆಲ್ಲ ನಡಿಬೋದಂತ. ನಾನು ತುಂಬ ಜನರಿಗೆ ಹೇಳ್ತಾ ಇರ್ತೀನಿ, ದೇವರಿಗೆ ಹರಕೆ ಮಾಡುವಾಗ ನಂಬಿಕೆ ಇಟ್ಟು ಮಾಡಿ ಅಂತ ತುಂಬ ಜನರಿಗೂ ಹೇಳ್ತಿರ್ತೀನಿ. ಆವಾಗ ಈಡೇರುತ್ತಂತ ಹೇಳಿರ್ತೀನಿ. ಸೊ ಆವಾಗ ಅವ್ರು ಹೇಳ್ತಾರೆ, ಈ ಥರ ಇದೆಲ್ಲ ಇವಾಗ ನಡಿಬಹುದಂತ. ಅಂದರೆ ತುಂಬ ಅವರ ಕಣ್ಣಲ್ಲಿ ನೀರು ಬರುವಾಗಿತ್ತು. ಅಂದರೆ ಎಲ್ಲ ದುಡ್ಡು ಅದರಲ್ಲೇ ಇತ್ತು, ಏನು ಮಾಡೋದಂತಲೂ ಗೊತ್ತಿಲ್ಲ ಅವರಿಗೆ. ಅಂದರೆ ಇವಾಗ ಇದೆಲ್ಲ ನಡಿಬೋದಂತ ಅವರು ಕೇಳಿದರು. ಆಗ ಅವರು ಹೇಳ್ತಾರೆ, ನಾನು ಎಷ್ಟೋ ಬಾರಿ ಕೊರಗಜ್ಜನ ಹತ್ರ ಕೇಳ್ಕೊಂಡಿದ್ದೀನಿ, ಏನಾದರೂ ಕಳ್ಕೊಂಡಾಗ ಎಷ್ಟೋ ಬಾರಿ ಕೊರಗಜ್ಜನ ಹತ್ರ ನಾನು ಕೇಳ್ಕೊಂಡಿದ್ದೀನಿ, ಒಂದು 100ಕ್ಕಿಂತ ಮೇಲೇ ಆಗ್ಬೋದು. ಅಷ್ಟು ಬಾರಿನೂ ನನಗೆ ಕಳ್ಕೊಂಡ ವಸ್ತು ಸಿಕ್ಕಿದೆ. ಇವತ್ತು ಸಿಕ್ಕಿಲ್ಲ ಅಂದರೂ ನಾಳೆ ಅಂತೂ ಸಿಕ್ಕಿದೆ ಅಂತ ಹೇಳ್ತಾರೆ. ಆವಾಗ ಅವ್ರಿಗೂ ಧೈರ್ಯ ಬರುತ್ತೆ. ನಾವೇನು ರೌಂಡ್ ಅಪ್ ಮಾಡಿ ಅಲ್ಲೇ ಮಾತಾಡ್ತಾ, ಹುಡುಕ್ಬಿಟ್ಟೆಲ್ಲ ಸುಸ್ತಾಗಿದೆ, ಅಲ್ಲೇ ಮಾತಾಡ್ತಾ, ಆವಾಗ ಅವ್ರು ಏನು ಮಾಡಿದ್ರು, ಅಲ್ಲೇ ಇದ್ದ ಜಾಗದಲ್ಲೇ ಕಣ್ಣು ಮುಚ್ಚಿಬಿಟ್ಟು ಅಲ್ಲಿ ಅವ್ರು ಏನು ಕೇಳಿದ್ರು ನಾವು ಕೇಳಿಲ್ಲ, ಅಲ್ಲೇ ಕೈ ಮುಗಿದರು. ಕೈ ಮುಗಿದಾಗ ಅವ್ರಿಗೊಂದು ಕೈ ಮುಗಿದು ಕಣ್ಣು ಬಿಡುವವರೆಗೆ ಒಂದು ಕಾಲ್ ಬರ್ತಾರೆ ನಂಬರ್ಗೆ, ಹೊಸ ನಂಬರಿಂದ.
ಒಂದು ಕಾಲ್ ಬರುತ್ತೆ ಹೊಸ ನಂಬರಿಂದ, ಯಾರಂತ ಗೊತ್ತಿಲ್ಲ. ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡಿದಾಗ ಅವರ ಹೆಸರು ಹೇಳ್ಬಿಟ್ಟು, ಈ ಪರ್ಸ್ ಏನು ಕಳ್ಕೊಂಡ್ರು ಅವರ ಹೆಸರು ಕೇಳ್ತಾರೆ, ನಿಮ್ಮ ಹೆಸರು ಇದೆ ಅಂತ ಕೇಳ್ತಾರೆ ಅವರು. ಇಲ್ಲಿ ಹೆಸರು ಬಳಸ್ಕೊಳ್ಳಲ್ಲ. ಆವಾಗ ಇವರು ಹೇಳ್ತಾರೆ, ಹಾಂ ಹೌದಂತ ಹೇಳ್ತಾರೆ. ನಿಮ್ಮ ಪರ್ಸ್ ಏನಾದರೂ ಕಳ್ಕೊಂಡಿದ್ದಾರೆ ಅಂತ ಕೇಳ್ತಾರೆ. ಹಾಂ ಹೌದಂತ ಹೇಳ್ತಾರೆ. ಸಿಕ್ಕಿದರೆ ಕೊಡಿ, ತುಂಬ ಒದ್ದಾಡ್ತಿದ್ದೀವಿ, ತುಂಬ ದುಡ್ಡಿತ್ತು ಅದರಲ್ಲಿ, ತುಂಬ ಕಷ್ಟದಲ್ಲಿದ್ದೀವಿ, ಹುಡುಕಾಡ್ತಿದ್ದೀವಿ ಅಂತ ಹೇಳ್ತಾರೆ. ಆವಾಗ ಆ ಕಡೆಯವರು ಹೇಳ್ತಾರೆ, ನಾವು ಮೈಸೂರು ಕಡೆಗೆ ಹೋಗುವವರು, ನೀವೀಗ 5 ನಿಮಿಷದಲ್ಲಿ ಬಂದರೆ ನಾವು ಸಿಗ್ತೀವಿ, ನಮಗೂ ಲೇಟಾಗುತ್ತೆ, ತುಂಬ ಲಾಂಗ್ ಇರುತ್ತೆ ನಮ್ಗೆ ಹೋಗಲಿಕ್ಕೆ, ಇಲ್ಲಾಂದರೆ ಬೇರೆ ಯಾರ ಹತ್ರ ಕೊಟ್ಟು ಹೋಗ್ಬೇಕಷ್ಟೆ ಅಂತ ಹೇಳ್ತಾರೆ. ನಾವು ಗಾಡಿ ತಗೊಂಡು ಅಲ್ಲಿಗೆ ಮುಟ್ಟಲಿಕ್ಕೆ ಒಂದು ಕಾಲು ಗಂಟೆ ಟೈಮ್ ಹಿಡಿಬೋದು ಅನಿಸುತ್ತೆ. ಯಾಕಂದರೆ ಫುಲ್ಲು ರಶ್ ಇತ್ತು ಆ ಟೈಮಲ್ಲಿ, ಒಂದು 7 ಗಂಟೆ 7:30 ಗಂಟೆ ಆವಾಗ ಆ ಟೈಮ್ ಎಲ್ಲರೂ ಹೊರಡುವಂಥ ಟೈಮ್. ಮುರುಡೇಶ್ವರದಲ್ಲಿ ನಾನು ಹೇಳಬೇಕಾಗಿಲ್ಲ, ಹೋದವ್ರಿಗೆ ಗೊತ್ತಿರುತ್ತೆ, ಎಲ್ರಿಗೂ ಗೊತ್ತಿರುತ್ತೆ, ಫುಲ್ಲು ರಶ್ ಇರುತ್ತೆ ಆ ಟೈಮಲ್ಲಿ, ಓಕೆನಾ. ಡ್ರೈವರ್ ಹೇಳ್ತಾರೆ, ಗಾಡಿ ತಗೊಂಡು ಹೋದರೆ ಒಂದು ಕಾಲು ಗಂಟೆ ಟೈಮ್ ಹಿಡಿಬೋದು, ನೀವು ಇಲ್ಲಿಂದ ಓಡ್ಕೊಂಡು ಹೋಗೋದು ಒಳ್ಳೇದಂತ ಹೇಳ್ತಾರೆ. ನಮ್ಮ ಜೊತೆ ಡ್ರೈವರ್ ಓಡ್ಕೊಂಡು ಬಂದರು, ಅವ್ರಿಗೂ ಅಷ್ಟು ಬೇಜಾರಾಗಿ ಹೋಗಿತ್ತು. ಅಂದರೆ ಎಲ್ಲರೂ ನಾವು ಓಡಿದ್ವಿ, ಅವರು ಇದ್ದಂಥ ಕಡೆಗೆ ಓಡಿದ್ವಿ. ಅವರು ಸಿಕ್ಕಿದಂಥ ಪರ್ಸನ್ನು ಕೊಟ್ಟರು. ನಿಮಗೆ ನಂಬರೆಲ್ಲಿ ಸಿಕ್ಕಿದಂತ ಕೇಳಿದಾಗ ಅವರ ಪರ್ಸಲ್ಲಿ ಒಂದು ಯಾವುದೊಂದು ಕಾರ್ಡ್ ಇತ್ತಂತೆ, ಯಾವ ಕಾರ್ಡ್ ಅಂತ ನಂಗೆ ಗೊತ್ತಿಲ್ಲ, ಕಾರ್ಡ್ ಇತ್ತಂತೆ. ಆ ಕಾರ್ಡಲ್ಲಿ ಇವರ ನಂಬರ್ ಇತ್ತು. ಆ ನಂಬರ್ ಮುಖಾಂತರ ಇವರು ಕಾಲ್ ಮಾಡಿದ್ದು. ಆಮೇಲೆ ಪರ್ಸ್ ಕೊಡ್ತಾರೆ, ದುಡ್ಡೆಲ್ಲ ಚೆಕ್ ಮಾಡಿ ಅಂತ ಹೇಳ್ತಾರೆ. ದುಡ್ಡು ಕರೆಕ್ಟಾಗಿರುತ್ತೆ ಅಂತ ಇವರು ಹೇಳ್ತಾರೆ. ಯಾಕಂದರೆ ಅವರೇನು ಆ ಥರ ವ್ಯಕ್ತಿ ಅಲ್ಲ ಅಂತೇಳಿ ಗೊತ್ತಿರುತ್ತೆ. ಆ ಥರ ವ್ಯಕ್ತಿ ಆದರೆ ಹಾಗೆ ಇಟ್ಕೊಂಡು ಹೋಗ್ಬಿಡ್ತಿದ್ರು ಅಲ್ವಾ, ಅವರ ಎದುರುಗಡೆ ನೋಡಲಿಕ್ಕೆ ಹೋಗಿಲ್ಲ. ಇದರಲ್ಲಿದ್ದ ದುಡ್ಡಲ್ಲಿ ಸ್ವಲ್ಪ ದುಡ್ಡು ಅವರಿಗೆ ಕೊಡೋಕ್ಕೆ ಹೋದರು, ಅವರು ತಗೊಂಡಿಲ್ಲ, ಬೇಡ ಅಂತ ಹೇಳ್ತಾರೆ. ಅವರು ಕೊಡುವಾಗ ಒಂದು ಮಾತು ಹೇಳಿದರು, ನೀವು ಎಲ್ಲಿಂದ ಬಂದಿದ್ದೀರಾ ಅಂತ ಕೇಳಿದರು. ನಾವು ವಿಟ್ಲದಿಂದ ಬಂದಿದ್ದೀವಿ ಅಂತ ಹೇಳ್ತೀವಿ. ನೀವು ಅಷ್ಟು ದೂರದಿಂದ ಬಂದಿದ್ದೀರಾ, ನಿಮ್ಮ ಬ್ಯಾಗ್ ಪರ್ಸೆಲ್ಲ ಜೋಪಾನ ಮಾಡ್ಕೊಳ್ಳಿ, ನಮ್ಮ ಕೈಗೆ ಸಿಕ್ಕಿತ್ತು ಓಕೆ, ಬೇರೆ ಯಾರ ಕೈಗೆ ಸಿಕ್ಕಿದರೆ ಕೊಡ್ತಾರಂತ ಹೇಳೋಕ್ಕಾಗಲ್ಲ ಅಂತ ಹೇಳಿದರು. ಆಮೇಲೆ ಅವ್ರಿಗೆ thanks ಹೇಳಿ ಅಲ್ಲಿಂದ ಬಂದ್ವಿ. ಅಂದರೆ ಸ್ನೇಹಿತರೆ, ಇಲ್ಲಿ ನೀವು ಗಮನಿಸಿ, ಕೊರಗಜ್ಜನಿಗೆ ಅವರು ಹರಕೆ ಮಾಡಿ ಕಣ್ಣು ಮುಚ್ಚಿ ಬಿಟ್ಟರು ಹೊರಗಡೆ ಇವರಿಗೆ ಕಾಲ್ ಬರುತ್ತೆ. ಅಂದರೆ ನಾನು ಇದರಲ್ಲಿ ತಮ್ನೇಲಲ್ಲಿ ನೋಡಿರ್ಬೋದು ನೀವು, 5 ಸೆಕೆಂಡಲ್ಲಿ ಕಾರ್ಣಿಕ ತೋರಿಸಿದ ಸ್ವಾಮಿ ಕೊರಗಜ್ಜ ಅಂತ ಹಾಕಿದ್ದೀನಿ. 5 ಸೆಕೆಂಡು ಟೈಮ್ ಹಿಡಿಲಿಲ್ಲ, ಓಕೆನಾ. ಕಾಲ್ ಮಾಡಿ ಅಂದರೆ ಕೈ ಮುಗಿದು ಕಣ್ಣು ಬಿಡುವ ಹೊತ್ತಲ್ಲಿ ಎಲ್ಲ ಆಗುತ್ತೆ. ಎಲ್ಲ ಕೆಲಸ ಮಾಡಿಬಿಟ್ಟಿದ್ದಾರೆ ಸ್ವಾಮಿ ಕೊರಗಜ್ಜ ಅಲ್ವಾ.
ಆಮೇಲೆ ನಾನು ನಮ್ಮ ಹತ್ರನೇ ಒಬ್ಬರು, ಆವಾಗ ನನ್ನ ವಯಸ್ಸು ಸ್ವಲ್ಪ ಸಣ್ಣದಿತ್ತು, ಇವಾಗೇನು ಸಿಕ್ಕಾಪಟ್ಟೆ ಆಗಿಲ್ಲ, ತಪ್ಪು ತಿಳ್ಕೊಬೇಡಿ, ಓಕೆನಾ. ಒಂದು 10-12 ವರ್ಷ ಅಂದರೆ ಇನ್ನೂ ಸಣ್ಣದಿರುತ್ತೆ. ನಮ್ಮಲ್ಲಿ ಒಬ್ಬರ ಹತ್ರ ನಾನು ಕೇಳಿದೆ, ಈ ದೇವರು ದೊಡ್ಡವರ ಇಲ್ಲ ದೈವ ದೊಡ್ಡವರ ಅಂತ ನನಗೆ ಪ್ರಶ್ನೆ ಆಗಿದೆ. ದೇವರೇ ದೊಡ್ಡವರ ಅಂತ ಹೇಳಿದರು. ನಾನು ಅವ್ರಿಗೆ ಪ್ರಶ್ನೆ ಹಾಕಿದೆ, ಇಲ್ಲಿ ನಾವು ಮುರುಡೇಶ್ವರಕ್ಕೆ ಬಂದಿದ್ದೀವಿ, ದೇವರ ಹತ್ರ ನಾವು ಕೇಳ್ಕೊಂಡಿದ್ದೀವಿ, ಕೇಳಿಬಿಟ್ಟು 1 ಗಂಟೆ 1.5 ಗಂಟೆ ಆಗಿಲ್ಲ, ಆದರೂ ಇಲ್ಲಿ ನಮಗೆ ಯಾವುದೂ ಸಿಕ್ಕಿಲ್ಲ. ಕೊರಗಜ್ಜನ ಹೆಸರು ಹೇಳ್ಬಿಟ್ಟು ಒಂದು ಸೆಕೆಂಡಿಗೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡಿಬಿಟ್ರು. ಹೇಗೆ ದೇವರು ದೊಡ್ಡವರಾಗ್ತಾರೆ? ಈ ಥರ ನಾನು ಪ್ರಶ್ನೆ ಹಾಕಿದೆ. ಸೊ ಅದು ನಾನು ಏನು ಪ್ರಶ್ನೆ ಹಾಕಿದ್ರು ತಪ್ಪೇ, ಯಾಕಂದರೆ ದೇವರೇ ದೊಡ್ಡವರು, ಆಮೇಲೆ ದೈವ. ಆ ಕ್ಷಣಕ್ಕೆ ನನಗೆ ಆ ಥರ ಅನಿಸಿತು. ನಮ್ಮ 8 ಜನರ ಕಣ್ಣಲ್ಲೂ ನೀರು ಬಂದಿತ್ತು ಆ ಟೈಮಲ್ಲಿ. ನಾವು ಬರುವಾಗ ಮಾತಾಡ್ತಿದ್ವಿ, ಅಷ್ಟು ಹೊತ್ತು ಹುಡುಕುವ ಬದಲು ಸ್ವಾಮಿ ಕೊರಗಜ್ಜನಿಗೆ ಆವಾಗಲೇ ಕೇಳಿದರೆ ಎಷ್ಟು ಬೇಗ ಮುಟ್ತಿದ್ವಿ ಅಲ್ಲ ಅಂತ. ಆದರೆ ನಾವಿಲ್ಲಿ ತಿಳ್ಕೊಬೇಕಾದ್ದು ಒಂದೇ, ಏನೇ ಆಗಲಿ ಈಸಿಯಾಗಿ ಸಿಕ್ಕಿದರೆ ಅದಕ್ಕೆ ಮರ್ಯಾದೆ ಇರಲ್ಲ, ಓಕೆನಾ. ಹಾಗಾಗಿ ಸ್ವಲ್ಪ ದೈವದವರಿಗೆಲ್ಲ ಹುಡುಕಿಸ್ತಾರೆ, ಆಮೇಲೆ ನಮ್ಮ ತಲೆಗೆ ಅವರ ಹೆಸರು ಬರುವ ಹಾಗೆ ಮಾಡ್ತಾರೆ, ನಾವು ಹರಕೆ ಮಾಡ್ಕೊಳ್ತೀವಿ. ಸೊ ಸಿಗುತ್ತೆ, ಓಕೆನಾ. ಆಮೇಲೆ ಆಮೇಲೆ ನನಗೆ ತುಂಬ ನಂಬಿಕೆ ಬಂತು, ಆವಾಗಿಂದ ತುಂಬ ನಂಬಿಕೆ ಬಂತು ನನಗೆ ಕೊರಗಜ್ಜನ ಮೇಲೆ. ನಾನು ನನ್ನ ಮೊಬೈಲು ಅಂದರೆ ಇವಾಗ ನಾನು ದೊಡ್ಡ ಮೊಬೈಲ್ ಇಟ್ಕೊಂಡಿದ್ದೀನಿ, ವ್ಲಾಗೆಲ್ಲ ಅದರಲ್ಲೇ ಮಾಡುವಂಥದ್ದು. ಅವಾಗೆಲ್ಲ ನಾನು ಸಣ್ಣ ಸಣ್ಣ ಮೊಬೈಲ್ ಯೂಸ್ ಮಾಡ್ತಿದ್ದೆ, 1,500-2 ಸಾವಿರದ ಮೊಬೈಲ್, ಬಟನ್ ಸೆಟ್ಟೆಲ್ಲ ಅವೆಲ್ಲ ತುಂಬ ಹಾಗೆ ಕಳ್ಕೊಂಡು ಹೋಗ್ತಿತ್ತು, ಓಕೆನಾ. ಈ ಥರ ಇದ್ದಾಗ ನಾನು ಕೊರಗಜ್ಜನ ಹತ್ರ ಎಷ್ಟೋ ಸಾರಿ ಕೇಳಿದ್ದೆ, ತುಂಬ ಸಾರಿ. ನಾನೊಂದು 50-60 ಬಾರಿ ಕಳ್ಕೊಂಡಿದ್ದೆ ಹಾಗೆ ಇರ್ಬೋದು, ಓಕೆನಾ. ಅಷ್ಟು ಸರ್ತಿನೂ ನನ್ನ ಮೊಬೈಲ್ ಸಿಕ್ಕಿದೆ. ಅಂದರೆ ಎಷ್ಟು ಹುಡುಕಿರ್ತೀವಿ ಅಂದರೆ ಒಂದು ಬಾರಿ ಮಾತ್ರ ನಾನು ವರ್ಕ್ ಮಾಡೋದಲ್ಲಿ ಎಲ್ಲೋ ನಾಪತ್ತೆಯಾಗಿತ್ತು ಈ ಮೊಬೈಲ್. ಎಷ್ಟು ಹುಡುಕಿದರೂ ಸಿಗ್ತಿರಲಿಲ್ಲ. ಮರುದಿವಸ ನಾನು ಹೋದಾಗ ಅದೇ ಜಾಗದಲ್ಲಿ ಸಿಕ್ಕಿದೆ, ಓಕೆನಾ. ಅಂದರೆ ಆ ಜಾಗದಲ್ಲಿ ಎಷ್ಟೋ ಸಾರಿ ಹುಡುಕಿರ್ತೀವಿ ನಾವು, ಆ ಟೈಮಲ್ಲಿ ನಮಗೆ ಸಿಕ್ಕಿರಲ್ಲ. ಕೊರಗಜ್ಜನ ಹೆಸರು ಹೇಳಿದರೆ ಸಾಕು, ಟಪ್ ಅಂತ ಸಿಕ್ಕಿಬಿಡುತ್ತೆ. ಈ ಕೊರಗಜ್ಜನ ಸ್ಟೋರಿಯಲ್ಲಿರುತ್ತೆ, ಅದರಲ್ಲೇ ಬೇಕಾದರೆ ನೀವೆಲ್ಲ ಸರ್ಚ್ ಮಾಡಿ ನೋಡಿ. ಕೊರಗಜ್ಜನ ಸಂಧಿಯಲ್ಲೂ ಇದೆ. ಇದು ಏನಂದರೆ ನಮ್ಮ ಕಷ್ಟ ಏನಿದೆ ಅದನ್ನು ಕೊರಗಜ್ಜನ ಹತ್ರ ಕೇಳಿ ನಾವು ಬಾಯಲ್ಲಿ ಹೇಳಿದ್ದು ಮಾತಿದೆಯಲ್ಲ, ಅದು ನಮ್ಮ ಹೊಟ್ಟೆಯಲ್ಲಿ ಹೋಗುವ ಮುಂಚೆ, ಓಕೆನಾ. ನಾವು ಈಗ ಏನು ಮಾತಾಡ್ತೀವಿ ಅದು ಹೊಟ್ಟೆಯೊಳಗೆ, ನಮ್ಮ ಹೊಟ್ಟೆಯೊಳಗೆ ಹೋಗುವ ಮುಂಚೆ ಮಾಡಿ ತೋರಿಸುವಂಥ ಸ್ವಾಮಿ ಕೊರಗಜ್ಜ ಅಂತ ಎಷ್ಟೋ ಕಥೆಗಳಲ್ಲಿವೆ. ಇದಂತೂ ಪಕ್ಕಂತಲೇ ನನಗೆ ಮುರುಡೇಶ್ವರದಲ್ಲಂತೂ ಗೊತ್ತಾಯಿತು. ಅಷ್ಟು ವೇಗವಾಗಿ ಅಂದರೆ ಪ್ರತಿ ದೈವಕ್ಕೆ ಕಾರಣಕ್ಕಿಲ್ಲ ಅಂತ ನಾನು ಹೇಳ್ತಿಲ್ಲ, ಇದೆ. ಆದರೆ ಕೊರಗಜ್ಜನಿಗೆ ಇವಾಗ ಏನಾದರೂ ನಾವು ಅದು ಕಳ್ಕೊಂಡ್ರೆ, ಯಾವುದಾದ್ರೂ ವಸ್ತು ಕಳ್ಕೊಂಡ್ರೆ ಕೊರಗಜ್ಜನ ನಾವು ಹರಕೆ ಮಾಡಿದರೆ ಸ್ವಲ್ಪ ವೇಗವಾಗಿ ಆಗುತ್ತೆ ಅಂತ ಅರ್ಥ, ಓಕೆನಾ? ನೀವು ಗಮನಿಸಿರ್ಬೋದು, ಕೆಲವರ ಕುಟುಂಬ, ಪ್ರತಿಯೊಬ್ಬರಿಗೂ ಕುಟುಂಬ ಅಂತ ಇರುತ್ತೆ. ಕುಟುಂಬ ನಮ್ಮ ಕನ್ನಡದಲ್ಲಿ, ಉತ್ತರ ಕನ್ನಡದಲ್ಲಿ ಇದೆಯಾ ನಮ್ಗೆ ಗೊತ್ತಿಲ್ಲ, ಗೊತ್ತಿದ್ದರೆ ನಮಗೆ ಹೇಳಿ. ತುಳುನಾಡಲ್ಲಿ ಹೆಂಗೆ ಗೊತ್ತಾ, ಪ್ರತಿಯೊಬ್ಬರಿಗೊಂದು ಕುಟುಂಬ ಇರುತ್ತೆ, ನಾಗ ಇರುತ್ತೆ, ದೈವಗಳಿರುತ್ತೆ, ಓಕೆನಾ? ಎಲ್ಲ ಕುಟುಂಬದಲ್ಲಿ ಕೊರಗಜ್ಜ ಇರಲ್ಲ, ಓಕೆನಾ? ಬೇರೆ ದೈವಗಳು ಇರುತ್ತೆ. ಆದರೆ ದೈವ ಕೊರಗಜ್ಜ ಕುಟುಂಬದಲ್ಲಿ ಇಲ್ಲ ಅಂದರೂ ತುಂಬ ಜನರು ನಂಬುವಂತಿದ್ದಾರೆ. ಅಂದರೆ ಎಲ್ಲಾದರೂ ಹೋದಾಗ ಕೊರಗಜ್ಜನ ಕಟ್ಟೆಲ್ಲ ಸಿಗುತ್ತೆ, ಅಲ್ಲಿ ಕೈ ಮುಗಿಯುವಂಥದ್ದು, ಇಲ್ಲಾಂದರೆ ಬೀಡ ಇಡುವಂಥದ್ದು, ಅಗಲು ಕೊಡುವಂಥದ್ದು, ಇಲ್ಲಾಂದರೆ ತುಂಬ ಕೊರಗಜ್ಜನಿಗೆ ಇಷ್ಟವಾದಂಥ ಈ ಪಾನೀಯಗಳಿರ್ತವೆ. ಹೆಸರು ಬಳಸ್ಕೊಳ್ಳಲ್ಲ, ಪಾನೀಯ ಅಂದರೆ ಗೊತ್ತಾಗಿರುತ್ತೆ ಎಲ್ರಿಗೆ, ಪಾನೀಯಗಳು ಇರ್ತವೆ, ಅದನ್ನೆಲ್ಲ ಇಡುವಂಥದ್ದು ಮಾಡ್ತಿರ್ತಾರೆ. ನಾನು ಅವತ್ತು ಅಂದರೆ ಈ ಸ್ಟೋರಿಗಿಂತ ಮುಂಚೆ ನಾನು ಅಂದ್ಕೊಳ್ತಿದ್ದೆ, ಕುಟುಂಬದಲ್ಲಿ ಬೇರೆ ದೈವಗಳು ಇಲ್ಲದೆ ಇವರು ಯಾಕೆ ಕೊರಗಜ್ಜನಿಗೆ ಈ ಥರ ಎಲ್ಲ ಇರ್ತಾರಂತ. ಅವರಿಗೆಲ್ಲ ಅನುಭವ ಮೊದಲೇ ಆಗಿದೆ, ನಮಗೆ ಅನುಭವ ಆಗಿದ್ದು ಆವಾಗ ಮುರುಡೇಶ್ವರದಲ್ಲಿ. ಕೊರಗಜ್ಜ ನೋಡಲಿಕ್ಕೆ ಸಿಂಪಲ್, ಯಾವುದೇ ಒಂದು ಆಡಂಬರ ಇರಲ್ಲ. ಅಂದರೆ ಅದೇ ಕೊಡಬೇಕು ಇದೇ ಕೊಡಬೇಕು ಅಂತ ಏನಿಲ್ಲ. ಕೆಲವರೆಲ್ಲ ಅನ್ಕೋಬೋದು, ಕೊರಗಜ್ಜನಿಗೆ ಕೊಟ್ಟರೆ ಮಾತ್ರ ಈಡೇರಿಸ್ತಾರೆ, ಇಲ್ಲಾಂದರೆ ಈಡೇರಿಸೋಲ್ಲ ಅಂತ. ಆ ಥರ ಏನಿಲ್ಲ. ನಿಮ್ಮ ಬಾಯಲ್ಲಿ ಬಂದಂಥ ಮಾತು ಮಾತ್ರ ಕೊರಗಜ್ಜ ನೋಡುವಂಥದ್ದು, ಓಕೆನಾ? ನೀವು ಏನು ನಿಮ್ಮ ಬಾಯಲ್ಲಿ ಏನು ಬಂದಿರುತ್ತೆ, ಓಕೆನಾ, ಅದು ಮಾತ್ರ ನೋಡುವಂಥದ್ದು, ಬೇರೆ ಯಾವುದು ನೋಡಲ್ಲ, ಓಕೆನಾ? ಕೊರಗಜ್ಜನ ಬಗ್ಗೆ ನೆಕ್ಸ್ಟ್ ವೀಡಿಯೋ ಇನ್ನೊಂದು ಮಾಡ್ತೀನಿ. ಹರಕೆ ಮಾಡೋದು ಯಾವ ಥರ ಇದರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ, ಎಲ್ಲರೂ ನೋಡಿ, ಓಕೆನಾ? ಕನ್ನಡ ತುಳುನು ವೀಡಿಯೋನು ಮಾಡ್ತಿರ್ತೀನಿ. ಕನ್ನಡ ತುಳು ವೀಡಿಯೋನು ಇಷ್ಟಪಟ್ಟವ್ರು ತುಂಬ ಜನರಿದ್ದಾರೆ, ಆ ವಿಡಿಯೋನು ನಾನು ನಿಲ್ಲಿಸಲ್ಲ, ಆ ವಿಡಿಯೋನು ಮಾಡ್ತಿರ್ತೀನಿ, ಓಕೆನಾ? ಹಾಗೆ ವ್ಲಾಗ್ ವೀಡಿಯೋನು ಮಾಡ್ತಿರ್ತೀನಿ, ಓಕೆ. ನಾವು ಮುರುಡೇಶ್ವರದ ಬಂದು ರಾತ್ರಿ ಒಂದು 12 ಗಂಟೆ 1 ಗಂಟೆ ಟೈಮ್ ಆಗಿತ್ತು. ಅಂದರೆ ಅಲ್ಲಿಂದ ಹೊರಡುವಾಗಲೇ ಲೇಟಾಗಿತ್ತು. 7:30 ತನಕ ನಾವು ಹುಡುಕಿದ್ದಾಗಿತ್ತು. ಆಮೇಲೆ ಇವೆಲ್ಲ ನಡೆದದ್ದು 8 ಗಂಟೆ 8:30 ಗಂಟೆ ಆಗಿರ್ಬೋದು ಅವರು ಹೊರಟಾಗ. ಇಲ್ಲಿ 12 ಗಂಟೆ 12:30 ತನಕ ಮುಟ್ಟಿದೆ. ಆವಾಗ ಮನೆಯಲ್ಲಿ ಎಲ್ಲರೂ ಮಲಗಿದ್ದರು, ನಾನು ಮಾತ್ರ ಆಮೇಲೆ ಬಂದೆ. ಮರುದಿವಸ ನನ್ನ ತಂದೆ ಹತ್ರ ಸುಮ್ಮನೆ ನಾನು ಹಿಂಗೆ ಕೇಳಿದೆ, ಕೊರಗಜ್ಜ ದೈವ ಹೆಂಗಪ್ಪ ಅಂತ ಕೇಳಿದೆ. ಆಗ ಅವರು ಹೇಳಿದರು, ನಾವು ಏನಾದರೂ ಕಳ್ಕೊಂಡ್ರೆ ಕೊರಗಜ್ಜನ ಹತ್ರ ಕೇಳಿದರೆ ಬೇಗ ಈಡೇರುತ್ತೆ ಅಂತ ಹೇಳಿದರು.
ಅಂದರೆ ಕಾರ್ಣಿಕ ತುಂಬ ಇದೆ ಅಂತ ಹೇಳಿದರು. ಇವಾಗ ಉತ್ತರ ಕನ್ನಡದಲ್ಲೂ ತುಂಬ ಜನರು ನಂಬ್ತಿದ್ದಾರೆ ಅಂತ ಗೊತ್ತಿದೆ. ಹಾಗಂತ ಕಟ್ಟೆ ಹಾಕಿಬಿಟ್ಟು ನಂಬಕ್ಕೆ ಹೋಗಬೇಡಿ, ಇದು ಬಹುದೊಡ್ಡ ತಪ್ಪುಗಳು ನೀವು ಮಾಡ್ತಿರುವಂಥದ್ದು, ಓಕೆನಾ? ಕಟ್ಟೆ ಮಾಡಿಕೊಂಡು ನಂಬಕ್ಕೆ ಹೋಗಬೇಡಿ, ದೈವಸ್ಥಾನ ಕಟ್ಬಿಟ್ಟು ಮಾಡೋಕ್ಕೆ ಹೋಗಬೇಡಿ, ಕಷ್ಟ ಅನುಭವಿಸ್ಬೇಕಾಗುತ್ತೆ ನೀವು. ಅಂದರೆ ಇವಾಗ ನಾವು ನೋಡಿ ತುಳುನಾಡಲ್ಲೂ ಎಲ್ಲ ಕಡೆ ಕಟ್ಟೆ ಇರಲ್ಲ. ತುಳುನಾಡಿನಲ್ಲೂ ಕೊರಗಜ್ಜನ ಏಳು ಕೊಪ್ಪ ಅಂತಿದೆ. ಏಳು ಕೊಪ್ಪ ಅಂದರೆ ಏಳು ಸ್ಥಳಗಳು, ಓಕೆನಾ? ಈ ಏಳು ಸ್ಥಳಗಳಲ್ಲಿ ಕೊರಗಜ್ಜ ನೆಲೆಯಾದಂಥದ್ದು. ಅದರಲ್ಲಿ ಮೊದಲನೇದು ಕುತ್ತಾರಿನಲ್ಲಿ. ಕುತ್ತಾರಿನಲ್ಲಿ ಮೊದಲಿಗೆ ನೆಲೆಯಾದಂಥದ್ದು ಕೊರಗಜ್ಜ. ಆಮೇಲೆ ಮಿಕ್ಕಿದ ಆರು ಕಡೆಯಲ್ಲಿ ಇದೆ, ಓಕೆನಾ? ಅದರ ಬಗ್ಗೆ ವಿಡಿಯೋ ಬೇಕಾದರೆ ಹೇಳಿ, ಮಾಡ್ತೀನಿ. ಇದರಲ್ಲಿ ಹೇಳಲ್ಲ, ಇದೇ ಒಂದು 10-12 ನಿಮಿಷ ಆಗುತ್ತೆ ಅಂತ ಅನಿಸುತ್ತೆ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.